ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸ, ಭಾರತ ಇತಿಹಾಸ ಮತ್ತು ಸಂಸ್ಕೃತಿ ಪಾಠದಿಂದ ಬ್ಲಾಕ್ 1ರಲ್ಲಿ ಬರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಬ್ಲಾಕ್ 1ರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆ ಅಂತ ಹೇಳಿದರೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಗಳು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಗಳು 10 ಅಂಕಕ್ಕೆ, 15 ಅಂಕಕ್ಕೆ ಹಲವು ಬಾರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಇದು ನಿಮ್ಮ ಪುಸ್ತಕಗಳು ನಿಮಗೆ ಸಿಕ್ಕಿದರೆ ನೀವು ಅದರಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಪ್ರಥಮ BA ಇತಿಹಾಸ ಪುಸ್ತಕ. ಪ್ರಥಮ BA ಇತಿಹಾಸದಲ್ಲಿ ಆರಂಭದಲ್ಲಿ ಮೊದಲ ಪಾಠ ಬ್ಲಾಕ್ 1ರಿಂದ ಘಟಕ 1 ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ. ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂಥದ್ದು, ಮೊದಲಿಗೆ ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರ ಪತ್ರಿಕೆಯಲ್ಲಿ ನೀವು ಬರಿಬೇಕಾದ್ರೆ ಮೊದಲಿಗೆ ಸ್ವಲ್ಪ ಪೀಠಿಕೆಯನ್ನು ಬರೀರಿ. ಅದಾದ ನಂತರ ಇತಿಹಾಸದ ಬಗ್ಗೆ, ಇತಿಹಾಸದ ಅರ್ಥವನ್ನು ಬರಿಬೇಕು. ಇತಿಹಾಸದ ಅರ್ಥವನ್ನು ಬರೆದ ನಂತರ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಬರಿಬೇಕು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೆಯಿರಿ. ಅದಾದ ನಂತರ ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಬೇಕು ನೀವು. ಯಾವ ರೀತಿ ಪಾಯಿಂಟ್ಸ್ಗಳು ಬರ್ತದೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಮೊದಲು ಇತಿಹಾಸ ಅಂದರೆ ಏನು? ಇತಿಹಾಸ ಎನ್ನುವಂಥದ್ದು ಗತಕಾಲದ ಒಂದು ವಿಷಯ, ಹಿಂದೆ ಎಷ್ಟೋ ವರ್ಷಗಳ ಹಿಂದೆ ಆಗಿರುವಂತಹ ವಿಚಾರಗಳನ್ನು ತಿಳಿಸುವಂಥದ್ದು, ಇತಿಹಾಸದ ಮಹತ್ವವನ್ನು ನಮಗೆ ತಿಳಿಸುವಂಥದ್ದು ಅಂತ ಹೇಳಿದಾಗ, ಇತಿಹಾಸ ಅಧ್ಯಯನವು ನಾವು ಕಲಿಯುವುದೇನೆಂದರೆ ಇತಿಹಾಸವು ಯಾವುದೇ ಪಾಠವನ್ನು ಕಲಿಸುವುದಿಲ್ಲ. ಅದೇನು ಮಾಡ್ತದೆ, ಹಿಂದೆ ಆಗಿರುವಂತಹ ಘಟನೆಗಳನ್ನು ನಮಗೆ ತಿಳಿಸಿಕೊಡ್ತದೆ, ಹಿಂದೆ ಆಗಿರುವಂತಹ ವಿಚಾರಗಳನ್ನು ನಮಗೆ ತಿಳಿಸಿಕೊಡುವಂಥದ್ದು ಇತಿಹಾಸದ ಅಧ್ಯಯನವು ಅಂತ ಹೇಳಿದಾಗ ಹಿಂದೆ ಆಗಿರುವಂಥದ್ದು, ಎಷ್ಟೋ ವರ್ಷಗಳ ಹಿಂದೆ ಗತಕಾಲದಲ್ಲಿ ಆಗಿ ಹೋಗಿರುವಂತಹ ಘಟನೆಗಳು, ಗತಕಾಲದಲ್ಲಿ ಆದಂತಹ ದೇವಾಲಯಗಳಿರ್ಬೋದು ಅಥವಾ ಯಾವುದೇ ಒಂದು ವಿಚಾರಗಳನ್ನು ತಿಳಿಸುವಂಥದ್ದು ಇತಿಹಾಸ ಆಗಿರ್ತದೆ. ಇತಿಹಾಸದ ಅಧ್ಯಯನದಿಂದಾಗಿ ಏನು ನಮಗೆ ಮಹತ್ವ ಇದೆ ಅಥವಾ ಪ್ರಾಮುಖ್ಯತೆ ಏನು ಅಂತ ಬಂದಾಗ, ಮೊದಲನೆಯದಾಗಿ ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಬಿಚ್ಚಿಡುತ್ತದೆ. ಜಾಗತಿಕ ಕಾನೂನನ್ನು ಬಿಚ್ಚಿಡುತ್ತದೆ. ನಮ್ಮ ಜಗತ್ತಿನಲ್ಲಿ ಆಗುವಂತಹ ಕಾನೂನುಗಳನ್ನು ಅದು ನಮಗೆ ತಿಳಿಸಿಕೊಡುವಂಥದ್ದು. ಅದರಿಂದ ನಾವು ಇದನ್ನು ಅಧ್ಯಯನ ಮಾಡಬೇಕು. ಯಾಕೆ ನಾವು ಇತಿಹಾಸವನ್ನು ಅಧ್ಯಯನ ಮಾಡಬೇಕು ಅಥವಾ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಏನು, ಇತಿಹಾಸದ ಅಧ್ಯಯನದ ಮಹತ್ವ ಏನು ಅಂತ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಅವರು ಕೇಳ್ಬೋದು. ಇದರಲ್ಲಿ ಅವರು ಕೆಲವೊಮ್ಮೆ ಏನು ಮಾಡ್ತಾರೆ, ಪ್ರಶ್ನೆಗಳನ್ನು ತಿರುಚಿ ಕೇಳ್ತಾರೆ. ಆವಾಗ ನಾವು ಅದಕ್ಕೆ ಇದೇ ಉತ್ತರವನ್ನು ಬರೀಬೇಕಾಗ್ತದೆ. ಯಾಕೆ ನಾವು ಇತಿಹಾಸದ ಅಧ್ಯಯನ ಮಾಡಬೇಕು, ಏನು ಪ್ರಾಮುಖ್ಯತೆ ಇದೆ ಅಂತ ಹೇಳಿದರೆ, ಮೊದಲನೇದಾಗಿ ಅದು ಜಾಗತಿಕ ಕಾನೂನಿನ ಅರಿವನ್ನು ಬಿಚ್ಚಿಡುತ್ತದೆ. ಪಾಯಿಂಟ್ಸ್ ಬರಿತಾ ಹೋಗಿ.
ಜಾಗತಿಕ ಕಾನೂನಿನ ಅರಿವನ್ನು ನಮಗೆ ಬಿಚ್ಚಿಡುತ್ತದೆ. 2, ಮಾನವನ ಇತಿಹಾಸದ ತತ್ವಗಳನ್ನು ಪೂರ್ಣ ನಿರ್ಣಯಿಸ್ತದೆ, ಪೂರ್ವವಾಗಿ ನಿರ್ಣಯವನ್ನು ಮಾಡ್ತದೆ. ಮಾನವ ಇತಿಹಾಸದ ತತ್ವಗಳನ್ನು ಪೂರ್ವ ನಿರ್ಣಯಗಳನ್ನು ಮಾಡ್ತದೆ. 3, ಜಗತ್ತಿನ ವಿಶ್ವಾಸದೊಂದಿಗೆ ಮಾನವನ ಇತಿಹಾಸದ ಸಂವಾದವನ್ನು ಅರ್ಥ ಮಾಡಿಸ್ತದೆ. ಜಗತ್ತಿನ ವಿಶ್ವಾಸದೊಂದಿಗೆ ನಮಗೇನು ಮಾಡ್ತದೆ? ಈ ಜಗತ್ತಿನಲ್ಲಿರುವಂತಹ ವಿಷಯಗಳೊಂದಿಗೆ ಜಗತ್ತಿನ ಇತಿಹಾಸದ ಜೊತೆಗೆ ನಮಗೆ ಸಂವಾದವನ್ನು ಅರ್ಥ ಮಾಡಿಸಿಕೊಡ್ತದೆ. ನಾಲ್ಕನೇ ಪಾಯಿಂಟ್, ಓದುಗನಿಗೆ ವೈಚಾರಿಕ ತೃಪ್ತಿಯನ್ನು ನೀಡ್ತದೆ. ಈಗ ನಾವು ಓದ್ತಾ ಹೋಗ್ತೇವೆ ಅಂತಾದರೆ ನಮಗೆ ಏನು ಮಾಡ್ತದೆ? ಅದು ತೃಪ್ತಿಯನ್ನು ಕೊಡ್ತದೆ. ಎಷ್ಟೋ ವರ್ಷಗಳಲ್ಲಿ ಆದಂತಹ ಘಟನೆಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ನಮಗೆ ಒಂದು ವೈಚಾರಿಕ ತೃಪ್ತಿಯನ್ನು ಇತಿಹಾಸದಿಂದ ನಮಗೆ ಸಿಗ್ತದೆ. ಐದನೇ ಪಾಯಿಂಟ್, ಅದು ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಗಳನ್ನು ಒದಗಿಸಿಕೊಡ್ತದೆ. ನಮಗೆ ಸಲಹೆಗಳನ್ನು ಕೊಡ್ತದೆ. ಭವಿಷ್ಯದಲ್ಲಿ ಏನು ಮಾಡಬೇಕು, ಯಾವ ರೀತಿ ಮುಂದುವರಿಬೇಕು, ಅಥವಾ ಒಂದು ಆಡಳಿತವನ್ನು ನಡೆಸ್ತಾ ಇದ್ದೇವೆ, ಒಂದು ಯಾವುದೇ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದೇವೆ ಅಂತಾದರೆ ನಮಗೆ ಭವಿಷ್ಯದಲ್ಲಿ ನಮಗೆ ಯಾವ ರೀತಿ ಮಾಡ್ಕೊಳ್ತಾ ಹೋಗಬೇಕು ಎನ್ನುವಂತಹ ಒಂದು ಸಲಹೆಯನ್ನು ನಮಗೆ ಇತಿಹಾಸದ ಅಧ್ಯಯನದಿಂದ ಸಿಗ್ತದೆ, ಸಿಗುವ ಹಾಗೆ ಅದು ಮಾಡ್ತದೆ. ಅನುಭವಗಳನ್ನು ಹೆಚ್ಚಿಸ್ತದೆ. ನಾವು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ಮುಖ್ಯವಾಗಿರುವಂಥದ್ದು ನಮ್ಮ ಅನುಭವಗಳನ್ನು ಹೆಚ್ಚಿಸ್ತದೆ. ನಾವು ಓದ್ತಾ ಹೋಗ್ತೇವೆ, ಹಿಂದೆ ಆಗಿರುವಂಥ ಘಟನೆಗಳಿರ್ಬೋದು, ಹಿಂದೆ ಆಗಿರುವಂಥ ಆಡಳಿತ ಇರ್ಬೋದು, ಬೇರೆ ಬೇರೆ ಆಡಳಿತಗಳನ್ನು ಮಾಡ್ತಾ ಹೋಗಿರೋದ್ರ ಬಗ್ಗೆ ನಮಗೇನು ಮಾಡ್ತದೆ ಅದು? ಈ ರೀತಿಯಾಗಿ ನಾವು ಓದ್ತಾ ಹೋದಾಗ ನಮ್ಮ ಅನುಭವಗಳನ್ನು ಅದು ಹೆಚ್ಚು ಮಾಡ್ತಾ ಹೋಗ್ತದೆ. ಅದಾದ ನಂತರ ಮನುಷ್ಯರು ಮತ್ತು ಸಮಾಜದ ಭವಿಷ್ಯದ ಬಗ್ಗೆ ಜನರು ಹೇಗೆ ಸ್ಪಂದಿಸುತ್ತಾರೆ ಎಂಬುದನ್ನು ನಮಗೆ ತಿಳಿಸ್ಕೊಡ್ತದೆ. ಒಂಬತ್ತನೇ ಪಾಯಿಂಟಲ್ಲಿ ಒಬ್ಬ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸ್ತದೆ. ಈ ಒಂದು ಇತಿಹಾಸದ ಅಧ್ಯಯನವನ್ನು ಮಾಡೋದ್ರಿಂದ ನಮ್ಮ ಬುದ್ಧಿವಂತಿಕೆ ಹೆಚ್ಚಾಗ್ತದೆ, ಹಾಗೆ ನಮ್ಮ ಚಿಂತನೆ ಹೆಚ್ಚಾಗ್ತದೆ. ಹೇಗೆ ಚಿಂತನೆ ಹೆಚ್ಚಾಗ್ತದೆ ಅಂತ ಹೇಳಿದರೆ, ನಾವು ಹಿಂದೆ ಆಗಿರುವಂತಹ ಘಟನೆಗಳಾಗಿರ್ಬೋದು, ರಾಜವಂಶಸ್ಥರ ಬಗ್ಗೆ ಇರ್ಬೋದು, ಅಥವಾ ಯಾವುದೇ ಒಂದು ದೇವಾಲಯಗಳನ್ನು ಕಟ್ಟಿದ್ದರ ಬಗ್ಗೆ ಇರ್ಬೋದು, ಎಲ್ಲ ಒಂದು ವಿಚಾರಗಳನ್ನು ನಮಗೆ ಏನು ಮಾಡ್ತದೆ ಅದು? ಅದರ ಬಗ್ಗೆ ಚಿಂತೆಯನ್ನು ಮಾಡ್ತದೆ. ಅಥವಾ ನಾವು ಒಂದು ಅದನ್ನು ನಾವು ಚಿಂತಿಸ್ತೇವೆ ಅಥವಾ ಅದರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಹೊರಡ್ತೇವೆ ಅಲ್ವಾ? ಆ ಒಂದು ಬುದ್ಧಿವಂತಿಕೆ, ನಮ್ಮ ಬುದ್ಧಿವಂತಿಕೆ ಹೆಚ್ಚಾಗ್ತದೆ. ವಿವೇಚನಾಶೀಲತೆ ಶಕ್ತಿಯನ್ನು ಅದು ಹೆಚ್ಚು ಮಾಡ್ತದೆ. ವಿವೇಚನಾಶೀಲತೆ ಏನು? ವಿವೇಚನಾಶೀಲವಾಗಿ ನಮಗೆ ಅದು ವಿವೇಚನೆಯನ್ನು ಹೆಚ್ಚು ಮಾಡ್ತಾ ಹೋಗ್ತದೆ. ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯಲು ಸಹಾಯ ಮಾಡ್ತದೆ. ಇತಿಹಾಸದ ಅಧ್ಯಯನವನ್ನು ಮಾಡೋದ್ರಿಂದ ಏನು ಮಾಡ್ತದೆ ಅಂತ ಹೇಳಿದರೆ, ಒಂದು ಸತ್ಯ ನಮಗೆ ಈ ಒಂದು ರಾಜಮನೆತನದವರು ಅಥವಾ ಯಾವ ರಾಜ ಅದನ್ನು ಕಟ್ಟಿಸಿದ್ದಾನೆ ಅಥವಾ ಯಾವ ರಾಜ ಆ ಯುದ್ಧವನ್ನು ಮಾಡಿದ್ದಾನೆ ಎನ್ನುವ ಎಲ್ಲ ವಿಚಾರಗಳನ್ನು ಕೂಡ ನಮಗೆ ತಿಳಿಸ್ಕೊಡ್ತದೆ, ಸತ್ಯವನ್ನು ನಮಗೆ ತಿಳಿಸ್ಕೊಡ್ತದೆ. ಅದು ಗತಕಾಲದ ಚರಿತ್ರೆಯನ್ನು ರಚಿಸಲು ಸಹಾಯ ಮಾಡ್ತದೆ. ನಾವು ಹಿಂದೆ ಆದಂತಹ ಘಟನೆಯನ್ನು ಬರಿಬೇಕು ಅಥವಾ ಒಂದು ಕತೆ ಮಾಡಬೇಕು ಅಥವಾ ಒಂದು ಚರಿತ್ರೆಯನ್ನು ಬರಿಬೇಕು ಅಂತ ಹೇಳಿದರೆ ನಮಗೆ ಅದು ಸಂಪೂರ್ಣ ಮಾಹಿತಿಯನ್ನು ಇತಿಹಾಸ ಕೊಡ್ತದೆ. ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಸಹಾಯ ಮಾಡ್ತದೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಅಥವಾ ಇತಿಹಾಸದ ಅಧ್ಯಯನದ ಮಹತ್ವ ಅಂತ ಬಂದಾಗ ಅದು ನಮಗೇನು ಮಾಡ್ತದೆ? ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಸಹಾಯ ಮಾಡ್ತದೆ. ಅಂದರೆ ಇವಾಗ ನಾವು ಒಂದು ಆಡಳಿತವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಹಿಂದೆ ಮಾಡಿರುವಂತಹ ಆಡಳಿತವನ್ನು ನಾವು ನೋಡ್ತೇವೆ. ಇತಿಹಾಸದಲ್ಲಿ ಹೇಗೆ ಮಾಡಿದ್ದಾರೆ, ಇತಿಹಾಸದಲ್ಲಿ ಯಾವ ರೀತಿ ಆಡಳಿತ ಮಾಡಿದ್ದಾರೆ ಅಂತ ನೋಡಿಕೊಂಡ್ರೆ ನಮಗೆ ಮುಂದಿನ ಒಂದು ತೀರ್ಮಾನವನ್ನು ತಗೊಳ್ಳಿಕ್ಕೆ ಇದು ತುಂಬಾ ಸಹಕಾರಿಯಾಗಿರುವಂಥದ್ದು. ಅದರಿಂದ ಇತಿಹಾಸದ ಅಧ್ಯಯನದಿಂದಾಗಿ ನಮಗೆ ತುಂಬಾ ಅನುಕೂಲ ಆಗ್ತಾ ಹೋಗ್ತದೆ. ಪಾಯಿಂಟ್ಸನ್ನು ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ. ಇದರಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡಲಿಲ್ಲ, ನಾವು ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ತಾ ಹೋಗಬೇಕು. ಈ ಒಂದು ಪುಟವನ್ನು ನಾನು ನಿಮಗೆ ಇದರಲ್ಲಿ ಹಾಕ್ತೇನೆ, ನೋಡ್ಕೊಳ್ಳಿ ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಮೊದಲ ಪ್ರಶ್ನೆ, ಮೊದಲ ಪಾಠ, ಹಾಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಪಾಯಿಂಟ್ಸ್ ನೋಡಿ. 1, ಇತಿಹಾಸವು ಜಾಗತಿಕ ಕಾನೂನಿನ ಅರಿವನ್ನು ಹೊರಗೆ ಬಿಚ್ಚಿಡುತ್ತದೆ. ಜಾಗತಿಕ ಕಾನೂನಿನ ಅರಿವನ್ನು ಬಿಚ್ಚಿಡುತ್ತದೆ. 2, ಮಾನವ ಇತಿಹಾಸ ತತ್ವಗಳನ್ನು ಪೂರ್ವ ನಿರ್ಣಯಿಸುತ್ತದೆ. ಮಾನವ ಇತಿಹಾಸ ತತ್ವಗಳನ್ನು ಪೂರ್ವ ನಿರ್ಣಯಿಸುತ್ತದೆ. 3, ಜಗತ್ತಿನ ವಿಶ್ವಾಸದೊಂದಿಗೆ ಮಾನವನ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸುವುದು. ಜಗತ್ತಿನ ವಿಶ್ವಾಸದೊಂದಿಗೆ ಮಾನವ ಇತಿಹಾಸ ಸಂವಾದವನ್ನು ಅರ್ಥ ಮಾಡಿಸುವಂಥದ್ದು. 4, ಓದುಗರಿಗೆ ವೈಚಾರಿಕ ತೃಪ್ತಿಯನ್ನು ಅದು ನೀಡುತ್ತದೆ. ಓದುಗರಿಗೆ ಏನು ಮಾಡ್ತದೆ? ವೈಚಾರಿಕ ತೃಪ್ತಿಯನ್ನು ಕೊಡ್ತದೆ. ಐದನೇ ಪಾಯಿಂಟ್, ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆ ನೀಡುತ್ತದೆ. ಪ್ರಸ್ತುತ ಕಾಲದ ಬಗ್ಗೆ ನಮಗೆ ಈಗ ಏನಾಗ್ತಾ ಇದೆ ಎನ್ನುವಂಥದ್ದು ಬಗ್ಗೆ ನಮಗೆ ಉತ್ತಮ ತಿಳುವಳಿಕೆಯನ್ನು ಕೊಡ್ತದೆ. ಐದನೇ ಪಾಯಿಂಟಲ್ಲಿ ಪ್ರಸ್ತುತ ಕಾಲದ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ನೀಡುತ್ತದೆ. 6, ಭವಿಷ್ಯದ ಕಾಲದ ಬಗ್ಗೆ ಅತ್ಯುತ್ತಮ ಸಲಹೆಯನ್ನು ಒದಗಿಸುತ್ತದೆ. ಭವಿಷ್ಯದ ಕಾಲದ ಬಗ್ಗೆ ಏನು ಮಾಡ್ತದೆ? ಅತ್ಯುತ್ತಮ ಸಲಹೆಯನ್ನು ಕೊಡ್ತದೆ. 7, ನಮ್ಮ ಅನುಭವಗಳನ್ನು ಹೆಚ್ಚಿಸುತ್ತದೆ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಆಗಿದೆ ಅನುಭವವನ್ನು ಹೆಚ್ಚಿಸುವಂಥದ್ದು. ಎಂಟನೇ ಪಾಯಿಂಟ್, ಮನುಷ್ಯರು ಮತ್ತು ಸಮಾಜದ ಭವಿಷ್ಯದ ಬಗ್ಗೆ ಜನರು ಹೇಗೆ ಸ್ಪಂದಿಸುತ್ತಾರೆ ಎಂಬುದನ್ನು ತಿಳಿಸುತ್ತದೆ. ಒಂಬತ್ತನೇ ಪಾಯಿಂಟ್, ಒಬ್ಬ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸುತ್ತದೆ. ಒಬ್ಬ ವ್ಯಕ್ತಿಯ ಬುದ್ಧಿವಂತಿಕೆ ಮತ್ತು ಚಿಂತನೆಯನ್ನು ಹೆಚ್ಚಿಸುತ್ತದೆ. 10, ವಿವೇಚನಾಶೀಲತೆಯ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಿವೇಚನಾಶೀಲತೆಯ ಶಕ್ತಿಯನ್ನು ಅದು ಏನು ಹೆಚ್ಚಿಸುತ್ತದೆ, ನಮ್ಮಲ್ಲಿ ಬೆಳೆಸ್ತದೆ, ಬೆಳೆಸ್ತಾ ಹೋಗ್ತದೆ. ಯಾವುದು? ಇತಿಹಾಸ. ಇತಿಹಾಸದ ಅಧ್ಯಯನವನ್ನು ಮಾಡೋದ್ರಿಂದ ನಮ್ಮೊಳಗಿನ ಒಂದು ವಿವೇಚನಾ ಶಕ್ತಿ ಅನ್ನೋದು ಬೆಳೆಸ್ತಾ ಹೋಗ್ತದೆ. ಒಬ್ಬ ವ್ಯಕ್ತಿ ಸತ್ಯವನ್ನು ಅರಿಯಲು, ನಮಗೆ ಯಾವುದೇ ಒಂದು ವಿಚಾರದ ಬಗ್ಗೆ ಸತ್ಯ ಗೊತ್ತಾಗಬೇಕು. ಆ ಸತ್ಯವನ್ನು ಅರಿಲಿಕ್ಕೆ ಏನು ಈ ಇತಿಹಾಸ ತುಂಬಾ ಒಳ್ಳೆಯದಾಗ್ತದೆ. ಇತಿಹಾಸವು ಒಬ್ಬ ವ್ಯಕ್ತಿಯು ಸತ್ಯವನ್ನು ಅರಿಯುವಂತೆ ಮಾಡಲಿಕ್ಕೆ ಸಹಾಯವನ್ನು ಮಾಡ್ತದೆ. ಗತಕಾಲದ ಚರಿತ್ರೆಯನ್ನು ರಚಿಸಲು ಸಹಾಯ ಮಾಡ್ತದೆ. 12ನೇ ಪಾಯಿಂಟ್, ಗತಕಾಲದ ಚರಿತ್ರೆಯನ್ನು ರಚಿಸಲು ಸಹಾಯವನ್ನು ಮಾಡ್ತದೆ. ಅದಾದ ನಂತರ ಒಳ್ಳೆಯ ತೀರ್ಮಾನ, ಕೊನೆಯದಾದ ಪಾಯಿಂಟ್ಸ್ 13ನೇ ಪಾಯಿಂಟ್ಸ್, ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಅದು ನಮಗೆ ಸಹಾಯವನ್ನು ಮಾಡ್ತದೆ. ಹೀಗೆ ಬೇರೆ ಬೇರೆ ಇತಿಹಾಸ ಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯ ವಿಚಾರಗಳನ್ನು ನಮಗೆ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಜಾಗತಿಕವಾಗಿ ಯೋಚಿಸುವುದಾದರೆ ಇತಿಹಾಸದ ಅಧ್ಯಯನವು ಅರ್ಥಹೀನವಾದುದು ಅಂತ ಕೂಡ ಅನೇಕ ಜನ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ, ಇತಿಹಾಸವು ಕೇವಲ ಲೌಕಿಕ ಘಟನೆಗಳಿಗೆ, ಇತಿಹಾಸವು ಕೇವಲ ಲೌಕಿಕ ಘಟನೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಆದರೆ ಅಲೌಕಿಕ ವಿಷಯಗಳಿಗೆ ಅಥವಾ ಘಟನೆಗಳ ಮಹತ್ವವನ್ನು ಅಧ್ಯಯನ ಮಾಡುವುದಿಲ್ಲ ಅಂತ ಹೇಳಿ ಕೆಲವು ಇತಿಹಾಸಕಾರರು ಆ ರೀತಿಯ ಕೂಡ ಹೇಳ್ತಾರೆ. ಇತಿಹಾಸದ ಅಧ್ಯಯನವು ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ಹೇಳಿದರೆ, ಇನ್ನು ಕೆಲವು ಇತಿಹಾಸ ತಜ್ಞರೇನು ಹೇಳ್ತಾರೆ, ಇತಿಹಾಸದ ಅಧ್ಯಯನದಿಂದಾಗಿ ನಮಗೆ ಏನೂ ಪ್ರಾಮುಖ್ಯತೆ ಇಲ್ಲ, ಅದು ಅರ್ಥಹೀನವಾಗಿದೆ ಅಂತ ಹೇಳಿ ಇನ್ನು ಕೆಲವರು ಇತಿಹಾಸ ತಜ್ಞರು ಹೇಳ್ತಾರೆ. ಆದರೆ ಮುಖ್ಯವಾಗಿ ನಾವು ನೋಡುವುದಾದರೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಿಂದ ನಾವು ಅನೇಕ ರೀತಿಯ ಪ್ರಾಮುಖ್ಯತೆಯನ್ನು ಪಡಿತಾ ಹೋಗ್ಬೋದು. ನಮ್ಮ ಒಂದು ಎಲ್ಲ ರೀತಿಯ ಯೋಚನೆ ಶಕ್ತಿ ಇರ್ಬೋದು, ನಮ್ಮ ಬುದ್ಧಿವಂತಿಕೆ ಇರ್ಬೋದು, ನಮ್ಮ ಒಂದು ಚಿಂತನೆಯನ್ನು, ನಮ್ಮ ಒಂದು ಅನುಭವಗಳನ್ನು ಹೆಚ್ಚು ಮಾಡ್ತದೆ. ಈಗ ನಾವೇ ಒಂದು ಇತಿಹಾಸದ ಬಗ್ಗೆ ಓದ್ತಾ ಹೋಗ್ತೇವೆ. ಇತಿಹಾಸ ಅಂತ ಬಂದಾಗ ಒಬ್ಬ ರಾಜ ಯಾವ ರೀತಿ ಆಡಳಿತವನ್ನು ಮಾಡ್ಕೊಂಡು ಹೋಗ್ತಾ ಇದ್ದ, ಒಬ್ಬ ರಾಜ ಯಾವ ರೀತಿ ಆ ರಾಜ್ಯವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದ ಅಂತ ನಾವು ಒಂದು ಕಥೆಯಲ್ಲಿ ಅಥವಾ ನಾವು ಒಂದು ವಿಚಾರವನ್ನು ತಿಳಿತಾ ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ, ನಾವು ಆ ರಾಜನ ಬಗ್ಗೆ ಸತ್ಯವನ್ನು ಅದರಲ್ಲಿ ಓದ್ತಾ ಹೋಗ್ತೇವೆ. ಆ ರಾಜ ಯಾವ ರೀತಿ ಆಡಳಿತವನ್ನು ಮಾಡಿದ್ದಾನೆ ಅಂತ ನಮಗೆ ಅದರಿಂದ ಅನುಭವ ಉಂಟಾಗ್ತದೆ, ನಮ್ಮ ಒಂದು ಚಿಂತನೆ ಹೆಚ್ಚಾಗ್ತದೆ, ನಮ್ಮ ಬುದ್ಧಿವಂತಿಕೆ ಹೆಚ್ಚಾಗ್ತದೆ. ನೀವು ಅದನ್ನು ನೀವು ಯೋಚನೆ ಮಾಡಬೇಕಾದ್ರೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ನೀವು ಅರ್ಥ ಮಾಡಿಕೊಂಡ್ರೆ ಆ ಪಾಯಿಂಟ್ಸ್ಗಳು ನಿಮಗೆ ಸುಲಭದಲ್ಲಿ ನೆನಪಲ್ಲಿ ಉಳಿತದೆ. ಹೇಗೆ ಅಂತ ಹೇಳಿದರೆ, ಈಗ ಇತಿಹಾಸದ ಅಧ್ಯಯನದಿಂದ ಪ್ರಾಮುಖ್ಯತೆ ಏನಿದೆ ಅಂತ ಬಂದಾಗ ನಾವು ಉದಾಹರಣೆಯಾಗಿ ತಗೊಳ್ಳುವ, ನಾವು ಒಂದು ಇತಿಹಾಸದ ಕಥೆಯನ್ನಿರ್ಬೋದು ಅಥವಾ ರಾಜರ ಕಥೆಯನ್ನಿರ್ಬೋದು ಅಥವಾ ಆಡಳಿತದ ಕಥೆ ಇರ್ಬೋದು, ಆಡಳಿತ ವಿಚಾರ ಇರ್ಬೋದು, ಎಲ್ಲವನ್ನು ಒಂದು ಪುಸ್ತಕದಲ್ಲಿದೆ. ಆ ಪುಸ್ತಕವನ್ನು ನಾವು ಓದಿದ ತಕ್ಷಣ ನಮಗೆ ಯಾವ ರೀತಿಯ ಸಹಕಾರ ಉಂಟಾಗ್ತದೆ ಅಥವಾ ನಮಗೆ ಯಾವ ರೀತಿಯ ಅದು ಪ್ರಾಮುಖ್ಯತೆಯನ್ನು ಕೊಡ್ತದೆ ಅಂತ ಹೇಳಿ ನಾವು ನೆನಪಲ್ಲಿ ಇಟ್ಕೊಂಡ್ರೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಪಾಯಿಂಟ್ಸ್ಗಳನ್ನು ಬರೀಲಿಕ್ಕೆ ಏನೂ ಕಷ್ಟ ಇಲ್ಲ.
ಇತಿಹಾಸದ ಅಧ್ಯಯನವನ್ನು ನಾವು ಓದ್ತೇವೆ. ಒಬ್ಬ ರಾಜ ಯಾವ ರೀತಿ ರಾಜ್ಯಭಾರವನ್ನು ಮಾಡ್ತಾ ಇದ್ದ, ಯಾವ ರೀತಿಯ ಒಂದು ಅಲ್ಲಿ ಆ ಒಂದು ರಾಜ್ಯದಲ್ಲಿ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡ್ತಾನೆ, ಪ್ರಜೆಗಳಿಗೆ ಯಾವ ರೀತಿ ಅನುಕೂಲಕರವಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾನೆ, ಅಥವಾ ಅಲ್ಲಿ ಯಾವ ರೀತಿಯ ಕಟ್ಟಡಗಳನ್ನು ಕಟ್ತಾನೆ, ದೇವಾಲಯಗಳಿರ್ಬೋದು, ಬೇರೆ ಬೇರೆ ಒಂದು ಶಿಲ್ಪಕಲೆ, ಇದನ್ನೆಲ್ಲ ಯಾವ ರೀತಿ ಮಾಡ್ತಾನೆ ಎನ್ನುವಂಥದ್ದು ನಾವು ಓದ್ತಾ ಹೋದಾಗ ಆ ರಾಜನ ಸಂಪೂರ್ಣ ಜೀವನದ ಬಗ್ಗೆ, ಅವನ ಒಂದು ಆಡಳಿತ ಮಾಡಿದರ ಬಗ್ಗೆ ನಮಗೆ ವಿಷಯ ಗೊತ್ತಾಗ್ತದೆ. ಇದರಿಂದಾಗಿ ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗ್ತದೆ, ಇದರಿಂದ ನಮ್ಮ ಚಿಂತನೆ ಹೆಚ್ಚಾಗ್ತದೆ. ನಮಗೆ ಅವರ ಬಗ್ಗೆ ಇರುವಂಥ ವಿಚಾರಗಳು ಗೊತ್ತಾದಾಗ ನಮಗೂ ಕೂಡ ಮುಂದೆ ಯಾವ ರೀತಿ ಒಂದು ಕೆಲಸವನ್ನು ತಗೊಳ್ಬೋದು ಅಥವಾ ನಾವು ಯಾವ ರೀತಿ ಆಡಳಿತವನ್ನು ಮಾಡ್ಕೊಂಡು ಹೋಗ್ಬೋದು ಎನ್ನುವಂತಹ ಒಂದು ಯೋಚನೆಗಳು ಕೂಡ ನಮ್ಮಲ್ಲಿ ಬರ್ತದೆ. ನಾವು ಕೂಡ ಬೇರೆ ಬೇರೆ ವಿಷಯಗಳ ಬಗ್ಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಹಾಯ ಆಗ್ತದೆ. ಅಷ್ಟೇ ಅಲ್ಲದೆ ಯಾವುದೇ ಒಂದು ರೀತಿಯ ಚರಿತ್ರೆಯನ್ನು ಬರೀಲಿಕ್ಕೆ ನಮಗೆ ಈ ಒಂದು ಇತಿಹಾಸದ ಅಧ್ಯಯನ ತುಂಬಾ ಮುಖ್ಯವಾಗಿರ್ತದೆ. ಇವಿಷ್ಟನ್ನು ನೀವು ಇದರಲ್ಲಿ ಬರೆದ್ರಾಯಿತು. ನಿಮಗೆ ಏನೆಲ್ಲ ನೆನಪಲ್ಲಿ ಬರ್ತದೆ ಅದನ್ನೆಲ್ಲ ಕೂಡ ಈ ಪಾಯಿಂಟ್ಸ್ ಮುಖಾಂತರ ನೀವು ಬರಿತಾ ಹೋಗಿ. ತುಂಬಾ ಪಾಯಿಂಟ್ಸನ್ನು ಮಾಡಿಕೊಂಡು ಬರಿತಾ ಹೋಗಿ. ಆ ಪಾಯಿಂಟ್ಸಿನ ವಿವರಣೆ ನಿಮಗೆ ಯಾವ ರೀತಿ ಕೊಡಲಿಕ್ಕೆ ಸಾಧ್ಯವೋ ಅದೇ ರೀತಿಯಾಗಿ ಕೊಡ್ತಾ ಹೋಗಿ ಸ್ನೇಹಿತರೆ. ಇದು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಆದ್ದರಿಂದ ನಾನು ಆರಂಭದಲ್ಲಿ ಇದನ್ನು ಮಾಡ್ತಾ ಇರುವಂಥದ್ದು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಇನ್ನು ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಇತಿಹಾಸದ ವ್ಯಾಪ್ತಿ. ಇದು 5 ಅಂಕಕ್ಕೆ ಹಲವು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಇತಿಹಾಸದ ವ್ಯಾಪ್ತಿಯನ್ನು ಓದ್ಕೊಳ್ಬೇಕು. ಅದಾದ ನಂತರ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ದಕ್ಕನ್ ಪ್ರಸ್ಥಭೂಮಿ. ದಕ್ಕನ್ ಪ್ರಸ್ಥಭೂಮಿ ನೀವು ಪುಸ್ತಕಗಳಿದ್ದರೆ ಅದರಲ್ಲಿ ಗುರುತನ್ನು ಹಾಕ್ಕೊಳ್ಳಿ, ಇಲ್ಲ ಅಂತಾದರೆ ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡ್ರೆ ಆ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ದಕ್ಕನ್ ಪ್ರಸ್ಥಭೂಮಿ ಓದ್ಕೊಳ್ಬೇಕು. ದಕ್ಕನ್ ಪ್ರಸ್ಥಭೂಮಿ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಈ ಒಂದು ಘಟಕ 1ರಲ್ಲಿ ಯಾವುದೆಲ್ಲ ಮುಖ್ಯವಾದ ಪ್ರಶ್ನೆಗಳು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇನ್ನು ಶಾಸನಶಾಸ್ತ್ರ ಅಥವಾ ಶಾಸನಗಳ ಆಧಾರ ಇದೆಯಲ್ಲ, ಅದು ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದರಲ್ಲಿ ನಾಣ್ಯಗಳನ್ನು ಕೂಡ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇದಿಷ್ಟು ಘಟಕ 1ರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆಗಳು, ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾಗಿದೆ. 5 ಅಂಕದ ಪ್ರಶ್ನೆಗಳಿದೆ. ಹಾಗೆಯೇ 10 ಅಂಕದ ಪ್ರಶ್ನೆಗಳಾಗಿ ನೀವು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ 10 ಮತ್ತು 15 ಅಂಕಕ್ಕೆ ಅದನ್ನು ಓದ್ಕೊಳ್ಬೇಕು. ಇನ್ನು ಇತಿಹಾಸದ ವ್ಯಾಪ್ತಿ 5 ಅಂಕಕ್ಕೆ, ಹಾಗೆಯೇ ದಕ್ಕನ್ ಪ್ರಸ್ಥಭೂಮಿ 5 ಅಂಕಕ್ಕೆ, ಅದಾದ ನಂತರ ಶಾಸನಗಳ ಆಧಾರ ಅಥವಾ ಶಾಸನಶಾಸ್ತ್ರ ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ನಾಣ್ಯಗಳು ಕೂಡ 5 ಅಂಕಕ್ಕೆ ಕೇಳ್ತಾರೆ. ನಾಣ್ಯಗಳು ಪುಟ ಸಂಖ್ಯೆ 12ರಲ್ಲಿದೆ. ಶಾಸನ ಆಧಾರಗಳು 5 ಅಂಕಕ್ಕೆ ಪುಟ ಸಂಖ್ಯೆ 11ರಲ್ಲಿದೆ. ಹಾಗೆಯೇ ದಕ್ಕನ್ ಪ್ರಸ್ಥಭೂಮಿ ಪುಟ ಸಂಖ್ಯೆ 8ರಲ್ಲಿದೆ ನೋಡಿ.
ಇವೆಲ್ಲ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಘಟಕ 1ರಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳ ವಿವರಣೆಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.